Chandini Manu YouTube ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ನವಣೆ ಕಿಚಡಿ. ಇದನ್ನು ಮಾಡಲು ಬೇಕಾಗಿರುವ ಸಾಮಗ್ರಿಗಳನ್ನ ನೋಡೋಣ ಬನ್ನಿ. ಬೀನ್ಸ್, ಆಲೂಗೆಡ್ಡೆ, ಈರುಳ್ಳಿ, ಕರಿಬೇವು, ಚಕ್ಕೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಟೊಮೊಟೊ, ಕ್ಯಾರೆಟ್, ಆಯಲ್, ನವಣೆ ಮತ್ತು ಬೇಳೆನ ಕಡಲೆ ಬೀಜನ ವಾಶ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. 2 ಗಂಟೆ ಮುಂಚೆನೇ ನವಣೆನ ನೆನೆಸಿಟ್ಟಿದ್ದೀನಿ. ನಂತರ ಒಂದು ಕುಕ್ಕರನ್ನು ಇಡಿ. ಕುಕ್ಕರ್ ಕಾದ ನಂತರ ಆಯಲ್, ಎಣ್ಣೆ ಕಾದ ನಂತರ ಸಾಸಿವೆ, ಚಕ್ಕೆ, ಕರಿಬೇವು ಮತ್ತು ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದಮೇಲೆ ಟೊಮೊಟೊ, ಕ್ಯಾರೆಟ್, ಬೀನ್ಸ್, ಆಲೂಗೆಡ್ಡೆ. ತರಕಾರಿ ಬೇಗ ಸಾಫ್ಟ್ ಆಗಬೇಕು ಅಂದರೆ ಒಂದು ಅರ್ಧ ಸ್ಪೂನ್ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಬೇಗನೆ ಸಾಫ್ಟ್ ಆಗುತ್ತೆ 2 ಮಿನಿಟ್ಸ್ಗೆಲ್ಲ. ತರಕಾರಿ ಸಾಫ್ಟ್ ಆದಮೇಲೆ ತೊಗರಿಬೇಳೆ ಮತ್ತು ಕಡಲೆ ಬೀಜನ ನಾನಿವಾಗ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಒಂದು ಮಿಕ್ಸ್ ಕೂಡ ಮಾಡ್ಕೋತೀನಿ. ಮಿಕ್ಸ್ ಆದಮೇಲೆ ಚಿಟಿಕಿ ಅರಿಶಿಣ, 1 ಸ್ಪೂನ್ ಚಿಲ್ಲಿ ಪೌಡರ್, ಅರ್ಧ ಸ್ಪೂನ್ ಗರಂ ಮಸಾಲೆ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ. ಆ ನಂತರ ನಾನು ನವಣೆನ ಆ್ಯಡ್ ಮಾಡ್ಕೋತೀನಿ. ಮುಂಚೆನೇ ಬಿಸಿನೀರು ಕಾಸಿಟ್ಕೊಂಡ್ರೆ ತುಂಬಾ ಒಳ್ಳೆಯದು. ನಾನು ಬಿಸಿನೀರನ್ನ ಕಾಯಿಸಿ ಇಟ್ಕೊಂಡಿದ್ದೀನಿ. ಅದೇ ಬಟ್ಲಲ್ಲಿ 2 ಬಟ್ಲು ನೀರು ಹಾಕ್ತೀನಿ ಬಿಸಿನೀರನ್ನ. ಈ ಟೈಮಲ್ಲಿ ನಿಮ್ಮ ಹತ್ರ ಸಾಂಬಾರು ಸೊಪ್ಪಿದ್ದರೆ ಅದನ್ನೂ ಕೂಡ ಹಾಕೋಬೋದು. ಮತ್ತು ರುಚಿಗೆ ಉಪ್ಪು ಬೇಕು ಅಂದರೆ ಉಪ್ಪನ್ನೂ ಹಾಕೋಬೋದು. ಮತ್ತು ಖಾರ ಕಡಿಮೆ ಇದ್ದರೆ ಖಾರನೂ ಕೂಡ ನೀವು ಹಾಕೋಬೋದು. ಒಂದು ಕುದಿ ಬರೋವರೆಗೂ ಲಿಡ್ನ ಕ್ಲೋಸ್ ಮಾಡಬೇಡಿ. ಕುದಿ ಬಂದಮೇಲೆ 1 ಸ್ಪೂನ್ ಆಯಿಲ್ನ ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ 3 ವಿಷಲ್ ಹಾಕಿಸ್ಕೊಳ್ಳಿ. 3 ವಿಷಲ್ ಆದಮೇಲೆ ನವಣೆ ಕಿಚಡಿ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಶುಗರ್ ಇರೋರ್ಗಂತೂ ಇನ್ನೂ ಕೂಡ ಒಳ್ಳೆಯದು. ಒಂದು ಸಲ ಟ್ರೈ ಮಾಡಿ ಮನೇಲಿ. Thank you for watching my video. Subscribe ಆಗಿ ನಮ್ಮ ಚಾನಲ್ನ ಮತ್ತು ಒಂದು ಲೈಕ್ ಕೂಡ ಕೊಡಿ. Thank you for.